ಹಾಯ್, ಜಲ್ದಿ ತೊಳ್ಕೊಂಡು ಹೋಗು.
ಇದು ಬೇಗ ಗಲೀಜ್ ಮಾಡ್ಕೊಳ್ಳ.
ಆಯ್ ನೀನಾ?
ಬೇಡ, ನಾ ಮಾಡ್ಕೊಳ್ಳ.
ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಗುರುವಾರ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ರೀಸನ್ ಏನು, ದೇವ್ರ ಪಾತ್ರೆ ಎಲ್ಲ ಇವತ್ತೇ ತೊಳೆದಿಡ್ತಾ ಇದ್ದೀನಿ. ಯಾಕಂದರೆ ನಾಳೆ ಬೆಳಗ್ಗೆನೆ ಏಳು ಗಂಟೆಗೆ ನಾನು ಎಲ್ಲೋ ಹೋಗಬೇಕು, ಅದಕ್ಕೆ ಇವಾಗಲೇ ತೊಳೆದಿಡ್ತಾ ಇದ್ದೀನಿ. ಪಿತಾಂಬ್ರಿ ಸಬೀನ ಯೂಸ್ ಮಾಡ್ತೀನಿ ನಾನು ದೇವ್ರ ಪಾತ್ರೆ ತೊಳೆಯೋಕ್ಕೆ.
ಹ್ಮ್.
ಹಾಕು ಇನ್ನೊಂದ್ಸಲ, ಇನ್ನೊಂದ್ಸಲ ಹಾಕು. ಈಗ ಹಾಕಿದ್ದೀವಿ ಒಂಚೂರು.
ಇಲ್ಲ.
ಹ್ಞೂ ಹಾಕು. ಆಲ್ಮೋಸ್ಟ್ ಆಲ್ ನಾನು ಯಾವಾಗಲೂ ಈ ಥರ ಮಾಡಲ್ಲ. ನಾನು ಅವತ್ತಿಂದ ಅವತ್ತೇ ತೊಳೆದು ಅವತ್ತಿಂದ ಅವತ್ತೇ ಕೂರಿಸ್ತೀನಿ. ಬಟ್ ಇವತ್ತು ಬೇರೆ ಆಪ್ಷನ್ ಇಲ್ಲ ನನ್ನ ಹತ್ರ. ಬೆಳಗ್ಗೆ ಏಳು ಗಂಟೆಗೆ ಹೋಗಬೇಕು, ಶುಕ್ರವಾರ ಬೇರೆ ಪೂಜೆ ಬೇರೆ ಮಾಡಬೇಕು. ಪೂಜೆ ಮಾಡದೆ ಹೋದರೆ ಸರಿ ಇರಲ್ಲ. ಸೊ ಹಾಗಾಗಿ ನಾನು ಇವತ್ತೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಫಸ್ಟು ಸಬೀನಾಯಿಂದ ತೊಳೆದು ಚೆನ್ನಾಗಿ, ಆಮೇಲೆ ಮತ್ತೆ ಪಿತಾಂಬ್ರಿಯಿಂದ ತೊಳಿತೀನಿ. ಯಾವಾಗ ದೇವರು ಬೆಳ್ಳಗಾಗ್ತಾರೆ.
ಬಿಸ್ಕೆಟ್ ಇಲ್ಲ.
ಅವಳಿಗೆ ತೊಳಿ ಅಂದೆ, ಆಮೇಲೆ ಅವಳು ಇದಕ್ಕೆ ಎರಡು ಅವರ್ ಮಾಡ್ಕೊಂಡು ಕುತ್ಕೊತಾಳೆ, ಅದಕ್ಕೆ ಮತ್ತೆ ನಾನೇ ತೊಳಿತಾ ಇದ್ದೀನಿ.
ನಂಗೂ ತಿನ್ಬಾರ್ದು.
ನಾಳೆ ಏನು ಮಾಡಲಿ ಅಂತ ಚಿಂತೆ ಆಗ್ತಾ ಇದೆ. ಅಡುಗೆ ಏನು ಮಾಡಬೇಕು, ಬೇಗ ಕ್ವಿಕ್ಲಿ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತ ಟೆನ್ಷನ್ ಆಗ್ತಾ ಇದೆ ಇವಾಗ. ನಾನು ಅವತ್ತಿಂದ ಅವತ್ತೇ ತೊಳೆದು ಅವತ್ತಿಂದ ಅವತ್ತೇ ಯಾವಾಗಲೂ ಇಡೋದು, ಬಟ್ ಇವಾಗ ನೋ ಆಪ್ಷನ್. ಅದಕ್ಕೆ ತಲೆಗೆ ಎಣ್ಣೆ ಬೇರೆ ಹಚ್ಚಬೇಕು. ನಾಳೆ ಶುಕ್ರವಾರ ತಲೆ ಸ್ನಾನ ಮಾಡಬೇಕು. ಟೂ ಮಚ್ ಕೆಲಸಗಳಿದೆ. ಎಣ್ಣೆ ಬೇರೆ ಕಾಯಿಸಿ ಹಚ್ತೀನಿ ನಾನು, ಕಾಯಿಸ್ಕೊಂಡು ಹಚ್ತೀನಿ. ಸೊ ಅದು ಬೇರೆ ಕೆಲಸ. ಇವಾಗ ಬಂದರೆ ಎಲ್ಲ ಒಂದೇ ಸಾರಿ ಬರುತ್ತೆ. ಶುಕ್ರವಾರ ಬೇರೆ ಡೇ ಬಂದರೆ ಓಕೆ ಓಕೆ ಇತ್ತು, ಅದು ಬೇರೆ ಶುಕ್ರವಾರನೇ ಬರ್ತಾ ಇದೆ. ಚಿನ್ನ ಹೊರಗಿನ ದೀಪ ತಮಗದು.
ಹ್ಮ್.
ನೀವೆಲ್ಲ ಇದು ಮಾಡ್ಬೇಡ ಚಿನ್ನಿನ, ಈಗಾರ ಎಲ್ಲ ತೆಗ್ದಿದ್ದಾನೆ ಹೇಳ್ತಿದ್ದ ನಿನಗ.
ನಂಗೆ ಬಿಸ್ಕಟ್.
ಅಯ್ಯೋ, ಆ ಅಂಕಲ್ ರೊಕ್ಕ ಕೊಟ್ಟು ಕೊಡವ್ವ ನೋಡಿ, ಕೊಟ್ಟು ಹಂಗೆ ಇದು ತಗೊಂಡ್ ಬಾ, ಏನು ತಗೊಂಡ್ ಬರೋದು ತಗೊಂಡ್ ಬಾ ಹೋಗ್.
ಎಷ್ಟು ಕೊಡವ?
ಹಾಲು ಪ್ಯಾಕೆಟ್ ತಂದಿಂದದ, ಮತ್ತೊಂದು ಬಿಸ್ಕೆಟ್ ಪ್ಯಾಕೆಟ್ ತಂದಿಂದದ ನೀ.
ಬಿಸ್ಕೆಟು.
ಓ ಸಾಕು ಹಸು, ನಿನಗೆ ಭೀ ಆಯ್ತದದು.
ನನಗೂ. ಮಮ್ಮಿ, ಈಗ ಅಂಕಲಿಗೆ ಇದು ಕರೆಂಟ್ ಬಿಲ್ ಕೊಡ್ಲಿ ಬಂದ.
ಕುಡು ಕುಡು, ತಲೆ ತಿಂತಾ ಇರುತ್ತೆ ಹಂಗೇನೆ ಅದು. ಆಮೇಲೆ ಸಿಗ್ತೀನಿ, ಬಾಯ್. ಟೀ ಕುಡಿತಾ ಇದ್ದೀನಿ ಇವಾಗ ನಾನು. ಎಷ್ಟು ಬರ್ಡನ್ ಆಗುತ್ತೆ ಬಂದಮೇಲೆ ಇದೆಲ್ಲ ಮಾಡ್ಕೋಬೇಕು ಅಂದರೆ ಯಪ್ಪ, ಸೊಂಟ ನೋವ್ತೈತೆ ನನಗೆ. ಬಾಯ್. ನಾನು ಬಟ್ಟೆ ತಗೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ ಬಟ್ಟೆ ಯಾವ್ದು ಹಾಕ್ಕೊಳ್ಳಿ ಅಂತ ನೋಡ್ತಾ ಇದ್ದೀನಿ. ಯಾವ್ದು ಹಾಕ್ಕೊಳ್ಳಿ ಫ್ರೆಂಡ್ಸ್ ನೋಡಿ, ಇಷ್ಟರಲ್ಲಿ ಯಾವ್ದು ಬಟ್ಟೆ ಹಾಕ್ಕೊಳ್ಳಿ ನಾನು? ಕಾಣಿಸ್ತಾ ಇಲ್ವಲ್ಲ ಯಾವುದೂ. ಡೀಸೆಂಟ್ ಆಗಿರೋ ಬಟ್ಟೆ ಬೇಕು.
ಡೀಸೆಂಟಾಗಿರೋ ಬಟ್ಟೆ ಸಿಕ್ತು ನನಗೆ. ಬ್ಲ್ಯಾಕ್ ಇದು ಟಾಪ್ ಬೇಡ, ಇದು ಟಾಪ್ ಚೆನ್ನಾಗಿರುತ್ತೆ, ಕಾಟನ್ ಇದೆ. ಬ್ಲ್ಯಾಕ್ ಪ್ಯಾಂಟ್ ಬೇಕಿದ್ರ ಮೇಲೆ, ಬ್ಲ್ಯಾಕ್ ಪ್ಯಾಂಟ್. ಇದು ದುಪಟ್ಟ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಪ್ಯಾಂಟ್ ಬೇಕಲ್ಲ ಇವಾಗ, ಬ್ಲ್ಯಾಕ್ ಪ್ಯಾಂಟ್ ಇಲ್ವಲ್ಲ ಯಪ್ಪ. ಸೀರಿಯಲ್ ಒಳಗಡೆ ಇಡಬೇಕು, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಇವಾಗ. ತಲೆಗೆ ಎಣ್ಣೆ ಹಚ್ಚಬೇಕು, ಎಣ್ಣೆ ಹಾಕ್ಕೊತೀನಿ. ಇದನ್ನು ಚೆನ್ನಾಗಿ ಕಾಯಿಸಿ ಆಮೇಲೆ ಹಚ್ಕೊತೀನಿ ನಾನು, ಹಂಗೆ ಹಚ್ಕೊಳ್ಳಲ್ಲ ಯಾವಾಗಲೂ. ಸೊ ಚೆನ್ನಾಗಿ ಕಾಯಿಸ್ತೀನಿ ಫಸ್ಟ್ ಇದನ್ನು, ಕಾಯಿಸ್ಬಿಟ್ಟು ಸಿಗ್ತೀನಿ, ಬಾಯ್. ಹಾಯ್, ನೋಡಿ ನಾನಿವಾಗ ಎಣ್ಣೆ ಹೇಗೆ ಹಚ್ಕೋತೀನಿ ಅಂತ.
ಇಲ್ಲಿ ನೋಡಿ, ನಾನು ಎಣ್ಣೆ ಹೇಗೆ ಹಚ್ಕೋತೀನಿ ಅಂದರೆ ಫುಲ್ಲು ಒಂದು ಸ್ವಲ್ಪ ಎಣ್ಣೆನ ಚೆನ್ನಾಗಿ ಕಾಯಿಸ್ತೀನಿ ಫಸ್ಟು. ಪ್ಯೂರ್ ಕೊಕೊನಟ್ ಎಣ್ಣೆ ಆದ್ರೂ ಸ್ವಲ್ಪ ಕಾಯಿಸ್ತೀನಿ. ಕಾಯಿಸಿ ಹಚ್ಚೋದ್ರ ಹಚ್ಚಿದ್ರೆ ತಲೆಗೆ ಎಷ್ಟು ಹಾಯ್ ಅನ್ನಿಸುತ್ತೆ. ಆಮೇಲೆ ಆ ಮಜಾ ಇರುತ್ತಲ್ಲ ಯಪ್ಪಾ, ಅಷ್ಟೊಂದು ಚೆನ್ನಾಗಿ ಅನಿಸುತ್ತೆ. ಫುಲ್ಲು ಎಣ್ಣೆಯಲ್ಲೇ ತಲೆ ಮುಳುಗಿಸ್ತೀನಿ, ಹಂಗೆ ಹಚ್ಕೋತೀನಿ ನಾನು. ಯಾಕಂದರೆ ಕೆಲ್ಸಕ್ಕೆ ಹೋಗುವಾಗ ಮಾಮೂಲಿ ಯಾವಾಗಲೂ ಹಚ್ಕೊಳ್ಳಲ್ಲ ಅಲ್ವಾ, ಸೊ ಹಾಗಾಗಿ ಆ ಥರ ಹಚ್ಕೊಂಡ್ರೆ ಸ್ವಲ್ಪ ತಲೆಗೆ ಚೆನ್ನಾಗಿ ಎಣ್ಣೆ ನುಂಗುತ್ತೆ ಅಂತ ನಾನೇನು ಮಾಡ್ತೀನಿ, ಆ ಥರ ಫುಲ್ಲು ಬೆ ತಗ್ ಬೈ ಏನಂತಾರೆ ಬೇತ್ಲ ತೆಗೆದು ತೆಗೆದು ಫುಲ್ಲು ಹಚ್ತೀನಿ. ಆ ಥರ ಎಲ್ಲ ತೆಗೆದು ಹಚ್ತೀನಿ ನೋಡಿ, ಹಾಗೆಲ್ಲ ಹಚ್ತೀನಿ. ಅದು ಒಳ್ಳೆ ಸೋರ್ತಾ ಇರುತ್ತೆ, ಹಂಗೆ ಹಚ್ತಾ ಇರ್ತೀನಿ ನಾನು. ಅದಕ್ಕೆ ಮನೇಲಿ ಯೂಸ್ ಮಾಡೋ ಡ್ರೆಸ್ನ ಹಾಕ್ಕೊಂಡು ಹಚ್ಕೋತೀನಿ. ಯಾಕಂದರೆ ಗಲೀಜಾದ್ರೂ ಅದೇ ಇರುತ್ತೆ. ನಾನು ಯಾವಾಗ ತಲೆಗೆ ಎಣ್ಣೆ ಹಾಕಿದ್ರೂ ಇದು ಒಂದೇ ಡ್ರೆಸ್ ಇರುತ್ತೆ. ಯಾಕಂದರೆ ಎಣ್ಣೆ ಆದ್ರೂ ಅದು ಒಂದೇ ಎಣ್ಣೆ ಆಗುತ್ತೆ ಅಂತ ಆ ಮೈಂಡ್ಸೆಟ್ಟಿಂದ ನಾನು ಆ ಥರ ಮಾಡ್ತೀನಿ.
ನೋಡಿ ಫುಲ್ಲು ಹಚ್ತೀನಿ ತಲೆಗೆಲ್ಲ ಚೆನ್ನಾಗಿ. ಸ್ವಲ್ಪ ಬಿಸಿ ಬಿಸಿ ಇರುತ್ತಲ್ಲ, ಹಾಯ್ ಅನಿಸುತ್ತೆ ತಲೆಗೆಲ್ಲ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಕೇಳಬೇಡಿ, ನಿದ್ದೆನೂ ಚೆನ್ನಾಗಿ ಬರುತ್ತೆ ಫುಲ್ಲು. ನೋಡಿ ಚೆನ್ನಾಗಿ ಎಣ್ಣೆಯಿಂದನೇ ಫುಲ್ ಇದು ಮಾಡ್ತೀನಿ. ಎಣ್ಣೆ ಹಚ್ಚಲ್ವಲ್ಲ, ಅದಕ್ಕೆ ಒಂಥರ ಹೇಗೆ ಅಂದರೆ ಕೂದಲು ಸುಟ್ಟು ಸುಟ್ಟೋಗಿರೋರ ಥರ ಆಗುತ್ತೆ ಕೂದಲು ಎಣ್ಣೆ ಹಚ್ಚಲಿಲ್ಲ ಅಂದರೆ. ವಾರಕ್ಕೊಂದು ಸಾರಿ ಮಾತ್ರ ಎಣ್ಣೆ ಹಚ್ಚೋದಲ್ವಾ, ಹಂಗಾಗುತ್ತೆ. ಡೈಲಿ ಡೈಲಿ ಒಂದು ಎರಡು ದಿವ್ಸಕ್ಕೊಂದು ಸಾರಿ ಎಣ್ಣೆ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋದು, ಒಂದೊಂದು ಸಾರಿ ಹಂಗೆ ಮಾಡ್ತೀನಿ ನಾನು, ಹಂಗೂ ಎಣ್ಣೆ ಹಚ್ಕೊಂಡೇ ಹೋಗ್ತೀನಿ. ನಾನು ಮೊದಲೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ವಲ್ಲ, ಆವಾಗ ಯಾವಾಗಲೂ ತಲೆಗೆ ಎಣ್ಣೆ ಇರೋದು. ತಲೆ ಸ್ನಾನ ಮಾಡಿದ ದಿವಸ ಒಂದು ದಿವಸ ಮಾತ್ರ ಇರಲಿಲ್ಲ, ಆಮೇಲೆ ಮತ್ತೆ ಡೈಲಿ ಇರ್ತಾಯಿತ್ತು, ಆ ಥರ ಆಗ್ತಾಯಿತ್ತು. ಬಟ್ ಇವಾಗ ಏನು ಮಾಡೋದು, ಬೇರೆ ಆಪ್ಷನ್ ಇಲ್ವಲ್ಲ. ಸೊ ಹಾಗಾಗಿ ಅದಕ್ಕೆ ಇವಾಗ ಏನು ಮಾಡ್ತೀನಿ, ವಾರಕ್ಕೆ ಎರಡು ಸಾರಿ ಹಚ್ತೀನಿ. ಅಂದರೆ ರಾತ್ರಿ ಹಚ್ಚೋದು, ಬೆಳಗ್ಗೆ ತಲೆ ಸ್ನಾನ ಮಾಡೋದು, ಆ ಥರ ಮಾಡ್ತೀನಿ ಇವಾಗ. ವಾರಕ್ಕೆ ಎರಡು ಸಾರಿ, ಸಂಡೇ ಒಂದು ದಿವಸ, ಆಮೇಲೆ ಇಲ್ಲಾಂದರೆ ಸೋಮವಾರ ಒಂದು ದಿವಸ, ಇಲ್ಲ ಶುಕ್ರವಾರ ಒಂದು ದಿವಸ. ಅಂದರೆ ಒನ್ ಡೇ ಬಿಫೋರು ಗುರುವಾರ ರಾತ್ರಿ ಹಚ್ಕೊತೀನಿ, ಮತ್ತು ಸಂಡೇ ಇಲ್ಲ ಶನಿವಾರ ರಾತ್ರಿ ಮತ್ತೆ ಹಚ್ಕೊತೀನಿ, ಆ ಥರ ಮಾಡ್ತೀನಿ. ಎಣ್ಣೆ ಎಷ್ಟು ತಲೆಗೆ ಹಚ್ಚಿದರೆ ಅಷ್ಟು ಒಳ್ಳೆಯದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೋಡಿ ಕೂದಲು ಹೆಂಗಾಗಿದೆ ನಂದು, ಎಣ್ಣೆ ಹಚ್ಚಿಲ್ಲ ಅಂತಂದರೆ ಹಂಗೆಲ್ಲ ಆಗುತ್ತೆ. ಬಟ್ ಏನು ಮಾಡೋದು ನೋಡಿ, ಎಣ್ಣೆ ಹಚ್ಚಿದರೆ ಇಷ್ಟೇ ಇಷ್ಟ ಅನಿಸುತ್ತೆ, ಬಟ್ ಅದು ಸುಖ ಇರುತ್ತಲ್ಲ ಎಣ್ಣೆ ಹಚ್ಚಿದಾಗ, ಆಹಾ ಕೇಳಬೇಡಿ ನೀವು, ಅಷ್ಟೊಂದು ಚೆನ್ನಾಗಿರುತ್ತೆ. ಫುಲ್ಲು ಹೇರ್ಸ್ ಎಲ್ಲ ಚೆನ್ನಾಗಿತ್ತು ಕೂದಲು. ತಲೆಗೆ ಎಣ್ಣೆ ಹಚ್ಚದೆ ಹಚ್ಚದೇನೆ ಹಂಗಾಗಿರೋದು ನನ್ನ ಕೂದಲು. ಇಲ್ಲಾಂದರೆ ಮೊದಲೆಲ್ಲ ಚೆನ್ನಾಗಿರೋದು ಕೂದಲು. ಫ್ರೈ ಫುಲ್ಲು ಆ ಬಟ್ಲು ಕಾಣಿಸ್ತಾ ಇದೆಯಲ್ಲ, ಫುಲ್ ಅದ್ರ ಅರ್ಧ ತೊಗೊಂಡಿದ್ದೆ ನಾನು, ಫುಲ್ ಎಲ್ಲನೂ ತಲೆಗೆ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ನೋಡಿ ಎಷ್ಟಾಗಿದೆ ಕೂದಲು. ಬಿಟ್ಟು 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 ನನ್ನ ನಾನು ನನ್ನ ಕೈಯಾರೆ ನಾನು ನನ್ನ ಹೇರ್ಸ್ನ ಹಾಳು ಮಾಡ್ಕೊಂಡಿರೋದು ಅಂದರೆ ಬಿಟ್ಟು ಬಿಟ್ಟು, ಆಮೇಲೆ ಎಣ್ಣೆ ಹಚ್ತೀರಾ ಇಲ್ಲಿ ನೋಡಿ ಫುಲ್ ಹಂಗೆಲ್ಲ ಹಚ್ತೀನಿ, ಸ್ವಲ್ಪ ಚೆನ್ನಾಗಿ ಎಣ್ಣೆ ತಿನ್ನಲಿ ಅಂತ.
ಏನು ಗೊತ್ತಾ, ಎಡ್ಜಿಗೆ ಹಚ್ಚಬೇಕು ಯಾವಾಗಲೂ ಎಣ್ಣೆನ. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಕೆಳಗಡೆ ಹಚ್ಚೋದೇ ಇಲ್ಲ, ಬರೀ ತಲೆಗೆ ಮಾತ್ರ ಹಚ್ಚಿ ಬಿಡ್ತಾರೆ. ಯಾಕಂದರೆ ಹೇರ್ಸ್ ಫುಲ್ಲು ಸ್ವಲ್ಪ ಇದು ಕಾಣಿಸ್ಬೇಕು ಅಂತ ಏನು ಮಾಡ್ತಾರೆ ಅಂತಂದರೆ ಬರೀ ತಲೆಗೆ ಮಾತ್ರ ಹಚ್ತಾರೆ, ತಾಳ್ಗೆ ಅಂತಾರಲ್ಲ ಅಲ್ಲಿ ಮಾತ್ರ ಹಚ್ತಾರೆ, ಕೆಳಗಡೆ ಹಚ್ಚೋದೇ ಇಲ್ಲ. ಹಂಗೆ ಮಾಡಬಾರ್ದು ಯಾವಾಗಲೂ ಯಾವಾಗಲೂ ಎಡ್ಜಿಗೆ ಜಾಸ್ತಿ ಹಚ್ಚಬೇಕು ಎಣ್ಣೆನ. ಅಲ್ಲಿ ನೋಡಿ ಹೆಂಗೆ ತೊಗೊತಾ ಇದ್ದೀನಿ ನಾನು ನಾನು ಆ ಥರ ಮಾಡ್ತೀನಿ ನೋಡಿ. ನೋಡಿ ನನಗೆ ವೀಡಿಯೋದಲ್ಲಿ ನೋಡಿದರೆ ಹೆಂಗೋ ಅನ್ನಿಸ್ತಾ ಇದೆ, ಬಟ್ ನಾನು ಹಂಗೆ ಹಚ್ಚೋದು. ಮಸಾಜ್ ಮಾಡಿದ್ರಂತೂ ಇನ್ನೂ ಚೆಂದ, ಬಟ್ ಮಸಾಜ್ ಮಾಡೋಕ್ಕೆ ಎಲ್ಲಿ ನನಗೆ ಟೈಮೇ ಇಲ್ಲ, ಇನ್ನೂ ಕೆಲಸ ಎಲ್ಲ ಜಾಸ್ತಿ ಇತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ನೋಡಿ ತಲೆ ಅದು ಹಚ್ಬಿಟ್ಟು ಆಮೇಲೆ ರಬ್ಬರ್ ಬ್ಯಾಂಡ್ ಹಾಕಿಬಿಟ್ಟು ಆಮೇಲೆ ಉಳ್ಕಿರೋ ಎಣ್ಣೆನ ಕೂದಲು ಉದುರ್ತಾ ಇದೆ ಜಾಸ್ತಿ, ಟೆನ್ಷನ್ಗೇನೋ ಗೊತ್ತಿಲ್ಲ, ಫುಲ್ಲು ಉದುರ್ತಾ ಇದೆ ಕೂದಲು, ಕೇಳಬೇಡಿ ನೀವು, ಅಷ್ಟೊಂದು ಹೋಗ್ತಾ ಇದೆ ನೋಡಿ. <laughs> ನಾನು ಮಾಡೋ ಕೆಲಸಗಳು ಹಂಗೆ. ನಾನು ತಾಳ್ಗೆಗೆ ಸ್ವಲ್ಪ ಚೆನ್ನಾಗಿ ಎಣ್ಣೆನ ಹಾಕಿಬಿಟ್ಟು ಆ ಥರ ಇದು ಮಾಡ್ತೀನಿ. ಬಾಯ್.
ಫುಲ್ಲು ಎಣ್ಣೆ ಸೋರ್ತೈತೆ, ಹಂಗೆ ಹಚ್ಕೊಂಡಿದ್ದೀನಿ. ಹಿಂಗೆ ಹಚ್ಕೊಂಡ್ರೆ ಹಿಂಗೆ ಹಚ್ಕೋಬೇಕು, ಇಲ್ಲಾಂದರೆ ಹಚ್ಕೋಬಾರ್ದು. ಇಲ್ಲಿ ನೋಡಿ, ನಾಳೆ ತಲೆ ಸ್ನಾನ ಮಾಡಿದರೆ ಚೆನ್ನಾಗಿರುತ್ತೆ ಇವಾಗ, ಓಕೆನಾ? ನಮ್ಮ ಅತ್ತಿಗೆ ರಸಮ್ ಕಳಿಸ್ಕೊಟ್ಟವ್ರೆ. ಬೇಗ ಊಟ ಮಾಡಿ ಬೇಗ ಪಾಚ್ಕೊಳ್ಳೋಣ. ಎಲ್ಲೋ ಪಾಪಡ್ ಇಟ್ಟಿದ್ದೆ, ಎಲ್ಲಿಟ್ಟಿದ್ದೀನೋ ಅಂತ ನೆನಪಾಗ್ತಾ ಇಲ್ಲ. ಇಲ್ಲಿ ಬಿದ್ದೈತೆ, ಇಲ್ಲಿ ಬಿದ್ದೈತೆ ನೋಡಿ. ನಿನ್ನೆ ನಾಲ್ಕೇ ನಾಲ್ಕು ಪಾಪಡು, ಅನ್ನ ರಸಂ ಜೊತೆ ಪಾಪಡ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಪಾಪಡನ್ನ ಸುಡ್ತೀನಿ, ಕರಿಯಲ್ಲ, ಸುಡ್ತೀನಿ.
ಇದೇ ಥರ ಎಲ್ಲನೂ ಸುಡ್ತೀನಿ. ಆಯಿತು ನೋಡಿ, ರೆಡಿ ಆಯಿತು. ನಿಮಗೆ ಇದು ಕಷ್ಟ ಆಗ್ತಾ ಇದೆ ಅಂತಂದರೆ ಇದೇ ಈಸಿ ಹೇಳಬೇಕು ಅಂದರೆ. ಸುಟ್ಟು ನೋಡಿ.
ನೋಡಿ ಆಯಿತು, ಹೆಂಗೆ ಸೋರ್ತಾ ಇದೆ ಎಣ್ಣೆ. ಇವಾಗ ನಾನು ಈ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಎಲ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲಿ ಹೋಗಿದ್ದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಏನು ಅಷ್ಟೊಂದೇನು ಇಂಪಾರ್ಟೆಂಟ್ ಅಂತ ಏನಿಲ್ಲ, ಬಟ್ ಬೆಳಗ್ಗೆ ಬೇಗ ಹೋಗಬೇಕು ನಾನು. ಅದಕ್ಕೆ ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ ಮತ್ತು ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಇದು ನಂದು ಗುರುವಾರ ಸಂಜೆ ರೊಟೀನು ಫುಲ್ಲು. ಅಡುಗೆಯಿಂದ ದೇವ್ರ ಪಾತ್ರೆ ದೇವ್ರ ಪಾತ್ರೆ ನಾನು ಡೈಲಿ ತೊಳೆಯಲ್ಲ ಹೇಳಬೇಕು ಅಂದರೆ, ಬಟ್ ಇವತ್ತೇ ತೊಳೆದಿದ್ದು. ಇಲ್ಲಾಂದರೆ ಶುಕ್ರವಾರ ಬೆಳಗ್ಗೆ ಬೆಳಗ್ಗೆನೇ ನಾನು ತೊಳೆಯೋದು, ಅದೇ ಚಂದ. ಒಂದು ದಿವಸ ಮುಂಚೆ ತೊಳೆದಿಟ್ಟರೆ ಒಂಥರ ಪೂಜೆ ಮಾಡ್ದಂಗಿರಲ್ಲ. ಬಟ್ ನಾನು ಈ ಸಾರಿ ನನಗೆ ಬೇರೆ ದಾರಿ ಇಲ್ಲ ಅಂದಿದ್ದಕ್ಕೆ ನಾನು ತೊಳೆದಿರೋದು. ಇಲ್ಲಾಂದರೆ ನಾನು ಅವತ್ತವತ್ತೇ ತೊಳಿತೀನಿ ಯಾವತ್ತೂ. ಶುಕ್ರವಾರ ಸೋಮವಾರ ಆಗಲಿ ಶುಕ್ರವಾರ ಆಗಲಿ ದೇವ್ರು ಎತ್ಬಿಟ್ಟು ತೊಳೆದು ಪೂಜೆ ಮಾಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.